ಹೈ ಸರ್ಜರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಾಹಿಲ್. ಸಿದ್ದು ಮಂತ್ರಿಗಿರಿಯ ಕೆಲ ಮಂತ್ರಿ ಸ್ಥಾನಗಳಿಗೆ ಬೀಳುತ್ತಾ ಕತ್ತರಿ. ಎಲೆಕ್ಷನ್ ಮುಗಿದ ಬಳಿಕ ಅವರಿಗೆ ಕಾದಿದೆ ಮತ್ತೊಂದು ಬಿಗ್ ಶಾಕ್. ಆ ಕೈ ನಾಯಕರ ಅಧಿಕಾರ ಕಳೆದುಕೊಳ್ಳೋದಕ್ಕೆ ಈಗ ಗ್ಯಾರಂಟಿ. ಯಾರಿಗೆಲ್ಲ ಶುರುವಾಗಿದೆ ಪುಕ ಪುಕ, ಯಾರಿಗೆ ಶುರುವಾಗಿದೆ ಢವ ಢವ? ಇದು ಫ್ರೀಡಂ ಟಿವಿಯ ಎಕ್ಸ್ಕ್ಲೂಸಿವ್ ಮೆಗಾ ಸ್ಫೋಟಕ ಸ್ಟೋರಿ.
Freedom TV ಮತ್ತೊಂದು ಸ್ಫೋಟಕ ಸುದ್ದಿಯನ್ನ ಬ್ರೇಕ್ ಮಾಡ್ತಾ ಇದೆ. ಎಲೆಕ್ಷನ್ ಮುಗಿದ ಬಳಿಕ ಅವರಿಗೆ ಕಾದಿದೆ ಬಿಗ್ ಶಾಕ್. ಆ ನಾಯಕರು ಅಧಿಕಾರ ಕಳೆದುಕೊಳ್ಳೋದಂತೂ ಗ್ಯಾರಂಟಿ. ಇದು ಗ್ಯಾರಂಟಿ. ಪಕ್ಷದ ಕೆಲ ಶಾಸಕರು ಅಥವಾ ಸಚಿವರು ಅಧಿಕಾರ ಕಳೆದುಕೊಳ್ಳೋದು ಗ್ಯಾರಂಟಿ. ಇದು ಫ್ರೀಡಂ ಟಿವಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ಇದು ಹಾಲಿ ಸಚಿವರಿಗೆ ಕೊನೆಯಾಗುತ್ತೆ ಅಧಿಕಾರದ ಯೋಗ. ಈಗ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದುಕೊಂಡಿದ್ದಾರಲ್ಲ, ಅವರಿಗೆ ಮತ್ತೆ ಅಧಿಕಾರದ ಯೋಗ ಕಳೆದುಕೊಳ್ತಾರಾ ಎನ್ನುವಂತಹ ಢವಢವ ಶುರುವಾಗಿದೆ. ಹಲವು ಶಾಸಕರಿಗೆ ಒಲಿಯಲಿದೆ ಮಂತ್ರಿ ಭಾಗ್ಯ. ಹಾಗಾದ್ರೆ ಯಾರು ಆ ಮಂತ್ರಿಗಳು? ಹಾಲಿ ಸಚಿವರಿಗೂ ಕೂಡ ಈಗ ಢವಢವ ಶುರುವಾಗಿದೆ. ಇದು ನಿಮ್ಮ ಫ್ರೀಡಂ ಟಿವಿಯ ಎಕ್ಸ್ಕ್ಲೂಸಿವ್ ಮೆಗಾ ಸ್ಫೋಟಕ ಸುದ್ದಿ. ಯಾರಿಗೆಲ್ಲ ಶುರುವಾಗಿದೆ ಪುಕ ಪುಕ? ಹಾಗಾದ್ರೆ ಆ ನಾಯಕರು ಅಧಿಕಾರ ಕಳೆದುಕೊಳ್ಳೋದಂತೂ ಗ್ಯಾರಂಟಿ. ಹಾಗಾದ್ರೆ ಯಾರು ಆ ನಾಯಕರು? ಇದು ನಿಮ್ಮ Freedom TV ಇವತ್ತು ಬ್ರೇಕ್ ಮಾಡ್ತಾ ಇದೆ. ಎಲೆಕ್ಷನ್ ಮುಗಿದ ಬೆನ್ನಲ್ಲೇ ಅವರಿಗೆ ಬಿಗ್ ಶಾಕ್ ಒಂದು ಕಾದಿದೆ. ಯಾರವರು? ಪ್ರತ್ಯೇಕ ಪ್ರತ್ಯೇಕವಾಗಿ ಕೆಲ ಸಚಿವ ಸ್ಥಾನಕ್ಕೆ ಕತ್ತರಿ ಬೀಳುತ್ತಾ? ಹಾಗಾದ್ರೆ ಎಲೆಕ್ಷನ್ ಮುಗಿದ ಬಳಿಕ ಯಾರಿಗೆ ಕಾದಿರತಕ್ಕಂತಹದ್ದು ಶಾಕ್ ಎನ್ನುವಂತಹದ್ದು ಈಗ ಚರ್ಚೆಯಾಗ್ತಾ ಇದೆ. ಆ ನಾಯಕರು ಅಧಿಕಾರ ಕಳೆದುಕೊಳ್ಳೋದಂತೂ 100% ಗ್ಯಾರಂಟಿ ಎಂದು ಹೇಳಲಾಗ್ತಾ ಇದೆ. ಹಾಗಾದ್ರೆ ಹಾಲಿ ಮಾಜಿ ಸಚಿವರು ಯಾರು? ಇನ್ನು ವಿಧಾನ ಪರಿಷತ್ ಎಲೆಕ್ಷನ್ ಬಳಿಕ ಸಚಿವ ಸಂಪುಟ ಪುನರ್ರಚನೆಯಾಗುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಸರ್ಜರಿ, ಮಂತ್ರಿಗಿರಿಗೆ ಕತ್ತರಿ ಬೀಳುವಂತಹ ಸಾಧ್ಯತೆ ಇದೆ.
ವಿಧಾನ ಪರಿಷತ್ ಎಲೆಕ್ಷನ್ ಬಳಿಕ ಸಂಪುಟ ಪುನರ್ರಚನೆಯಾಗುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಸರ್ಜರಿಯಲ್ಲಿ ಕೆಲ ಮಂತ್ರಿಗಿರಿಗೆ ಕತ್ತರಿ ಬೀಳುವಂತಹ ಸಾಧ್ಯತೆ ಇದೆ. ಶಾಸಕರಿಗೆ ಮತ್ತು ಮಾಜಿ ಸಚಿವರಿಗಿದೆಯಲ್ಲ, ಇದು ಒಂತರಹದ ಭರ್ಜರಿ ಗಿಫ್ಟ್ ಆಗಬಹುದು. ಆದರೆ ಕೆಲವರ ಅಧಿಕಾರ ಯೋಗ ಅಲ್ಲಿಗೆ ಅಂತ್ಯಗೊಳ್ಳಬಹುದು. ರಾಜ್ಯ ಕ್ಯಾಬಿನೆಟ್ ಆಪರೇಷನ್ಗೆ ನಡೆದಿದೆಯಂತೆ ತಯಾರಿ. ಜೂನ್ 17ಕ್ಕೆ ವಿಧಾನ ಪರಿಷತ್ಗೆ ನಡೆಯುವ ಚುನಾವಣೆ ಇದೆ. ಆ ಚುನಾವಣೆಯ ಬಳಿಕ ಇದರ ಫಲಿತಾಂಶ ಗೊತ್ತಾಗುತ್ತೆ, ಯಾರಿಗೆ ಮಂತ್ರಿಗಿರಿ ಒಲಿಯುತ್ತೆ ಎನ್ನುವಂತಹದ್ದು. ವಿಧಾನಸಭೆಯಿಂದ ಪರಿಷತ್ನ 11 ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ. ಹಾಗಾದ್ರೆ ಯಾವ ಯಾವ ಮಾಜಿ ಸಚಿವರಿಗೆ ಒಲಿಯುತ್ತೆ ಅಧಿಕಾರ ಅಥವಾ ಕೇಳುತ್ತೆ ಶುಭ ಸುದ್ದಿ? ಇದು ಈಗ ರಾಜಕೀಯ ವಲಯದಲ್ಲಿ ಚರ್ಚೆಯಾಗ್ತಾ ಇದೆ. ಜೂನ್ 17ನೇ ತಾರೀಕು ವಿಧಾನ ಪರಿಷತ್ಗೆ ನಡೆಯುವಂತಹ ಚುನಾವಣೆಯ ಸಂದರ್ಭ ಇದು ಗೊತ್ತಾಗ್ಲಿಕ್ಕಿದೆ. ರಾಜ್ಯ ಕ್ಯಾಬಿನೆಟ್ ಆಪರೇಷನ್ಗೆ ನಡೆದಿದೆಯಂತೆ ಮಹಾದೊಡ್ಡ ತಯಾರಿ. ಹಾಗಾದ್ರೆ ಅದರ ಸಿದ್ಧತೆ ಏನಾಗಿರಬಹುದು? ಆ ಸಿದ್ಧತೆಯ ಭಾಗವಾಗಿ ಈಗಿನ ಮಾಜಿ ಸಚಿವರಿಗೂ ಕೂಡ ಅಧಿಕಾರದ ಯೋಗ ಅನ್ನುವಂಥದ್ದಿದೆಯಲ್ಲ, ಇದು ಈಗ ಹಾಲಿ ಸಚಿವರಿಗೆ ಒಂದರ್ಥದ ಢವಢವ, ಒಂದರ್ಥದ ಪುಕ ಪುಕ ಶುರುವಾಗಿದೆ. ಹಾಗಾದ್ರೆ ಹಾಲಿ ಸಚಿವರ ಮಂತ್ರಿಗಿರಿಯನ್ನ ತೆಗೆದು ಹಾಕಿ ಮಾಜಿ ಸಚಿವರಿಗೆ ಕೊಡಲಾಗುತ್ತಾ? ರಾಜ್ಯ ಕ್ಯಾಬಿನೆಟ್ ಆಪರೇಷನ್ಗೆ ಈಗ ನಡೆದಿದೆ ಮಹಾ ತಯಾರಿ ಅಥವಾ ಸರ್ಜರಿ. ಹಾಗಾದ್ರೆ ಆ ಸರ್ಜರಿಯಲ್ಲಿ ಯಾವ ಮಾಜಿ ಸಚಿವರಿಗೆ ಒಲಿಯುತ್ತೆ ಎನ್ನುವಂತಹದ್ದೇ ಈಗ ಚರ್ಚಾ ವಿಚಾರ. ವಿಧಾನಸಭೆಯಿಂದ ಪರಿಷತ್ನ 11 ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ. ಹಾಗಾದ್ರೆ ಯಾವ ಯಾವ ಸ್ಥಾನಗಳಿಗೆ ಇಲ್ಲಿ ಕತ್ತರಿ ಬೀಳುತ್ತೆ ಅನ್ನುವಂತಹದ್ದು ಈಗ ಚರ್ಚೆಯಾಗ್ತಾ ಇದೆ. ಸಂಪುಟ ಪುನರ್ರಚನೆಯಾದ ಬಳಿಕ ಅಥವಾ ಅದರಲ್ಲಿ ಯಾರಿಗೆಲ್ಲ ಕೋಕು ಸಿಗುತ್ತೆ? ಹಲವರಿಗೆ ಸಚಿವ ಸ್ಥಾನ ಕಳೆದುಕೊಳ್ಳುವಂತಹ ಭೀತಿ ಈಗ ಶುರುವಾಗಿದೆ. ಸಚಿವ ಸ್ಥಾನದಿಂದ ಕೆಳಗಿಳಿತಾರ ಬೋಸರಾಜ್? ಇದು ಈಗ ಚರ್ಚಾ ವಿಚಾರ.
ಒಂದು ವೇಳೆ ಸಂಪುಟ ಪುನರ್ರಚನೆಯಾಯಿತು ಎಂದಾದ್ರೆ ಯಾರಿಗೆಲ್ಲ ಕೋಕು ಸಿಗುತ್ತೆ ಎನ್ನುವಂತಹದ್ದು. ಹಲವರಿಗೆ ಸಚಿವ ಸ್ಥಾನ ಸಿಗುತ್ತೆ ಮತ್ತು ಕೆಲವರಿಗೆ ಆ ಸ್ಥಾನವನ್ನ ಕಳೆದುಕೊಳ್ಳುವಂತಹ ಭೀತಿ ಶುರುವಾಗಿದೆ. ಈ ಭೀತಿಯನ್ನ ಅಥವಾ ಈ ಒಂದು ಶುಭ ಕೆಲ ಸಚಿವರಿಗೆ ಸಿಗುವಂತಹ ಶುಭ ಸುದ್ದಿಯನ್ನ ಇವತ್ತು ನಿಮ್ಮ Freedom TV break ಮಾಡ್ತಾ ಇದೆ. ಸಚಿವ ಸ್ಥಾನದಿಂದ ಕೆಳಗಿಳಿತಾರ ಬೋಸರಾಜು? ಎಸ್, ಕನ್ನಡ ಓದಲೂ ಬಾರದ ಮಧು ಬಂಗಾರಪ್ಪಗೂ ಕೂಡ ಶಾಕ್ ಕಾದಿದೆ. ಒಂದು ಕಡೆ ಕೆಲ ಸಚಿವರಿಗೆ ಅಥವಾ ಕೆಲ ಮಾಜಿ ಸಚಿವರಿಗೆ ಶುಭ ಸುದ್ದಿ, ಇನ್ನು ಕೆಲ ಹಾಲಿ ಸಚಿವರಿಗೆ ಇದು ಒಂದರ್ಥದ ಬೇರೆ ತರಹದ ಶಾಕ್ ಕೊಡುತ್ತೆ. ಅವರಿಗೆ ಢವಢವ ಶುರುವಾಗಿದೆ. ಈಗಾಗಲೇ ಆತಂಕಗಳು ಅವರ ಮನಸ್ಸನ್ನು ಆವರಿಸಿಕೊಂಡಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ಕನ್ನಡ ಓದಲೂ ಕೂಡ ಬಾರದ ಮಧು ಬಂಗಾರಪ್ಪಗೂ ಕೂಡ ಒಂದರ್ಥದ ಶಾಕ್ ಕಾದಿದೆಯಾ ಎನ್ನುವಂತಹದ್ದು ಈಗ ಕೈಪಾಳೆಯದ ಕೆಲ ಮಾಜಿ ಸಚಿವರ ಬಾಯಲ್ಲೂ ಕೂಡ ಚರ್ಚೆಯಾಗ್ತಾ ಇದೆ. ಇನ್ನು ಡಾಕ್ಟರ್ MC Sudhakar ಸೀಟಿಗೂ ಆಪರೇಷನ್ ಕಾದಿದೆಯಾ, ಸರ್ಜರಿ ಆಗುತ್ತಾ? ಡಾಕ್ಟರ್ MC Sudhakar ಸೀಟಿಗೂ ಕೂಡ ಅವರ ಸ್ಥಾನಕ್ಕೂ ಕೂಡ ಕತ್ತರಿ ಬೀಳುತ್ತಾ ಎನ್ನುವಂತಹದ್ದು. ಒಂದು ಕಡೆ ಮಧು ಬಂಗಾರಪ್ಪ ಹೆಸರು ಪ್ರಮುಖರಲ್ಲಿ ಪ್ರಮುಖವಾಗಿ ಕೇಳಿಬರ್ತಾ ಇದೆ, ಜೊತೆಗೆ ಡಾಕ್ಟರ್ MC Sudhakar ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವರ ಸೀಟಿಗೂ ಕೂಡ ಆಪರೇಷನ್ ಆಗುವ ಸಾಧ್ಯತೆ ಇದೆ, ಜೊತೆಗೆ ಕತ್ತರಿ ಬೀಳುತ್ತಾ ಎನ್ನುವಂತಹ ಈಗಾಗಲೇ ಭೀತಿಯು ಕೂಡ ಶುರುವಾಗಿರುವಂತಹದ್ದು. ಇನ್ನು ಪೌರಾಡಳಿತ ಸಚಿವ ರಹೀಂ ಖಾನ್ಗೂ ಕೂಡ ಕೋಕು ಸಿಗುತ್ತಾ, ಅಲ್ಪಸಂಖ್ಯಾತ ಸಚಿವರಿಗೂ ಕೂಡ ಅಥವಾ ಅವರ ಸ್ಥಾನಕ್ಕೂ ಕೂಡ ಕೋಕು ಸಿಗುತ್ತಾ ಎನ್ನುವಂತಹದ್ದು ಕೂಡ ಬಹಳಷ್ಟು ಪ್ರಮುಖವಾಗಿ ಚರ್ಚೆಯಾಗ್ತಾ ಇದೆ. ಇನ್ನು ಮಂತ್ರಿಗಿರಿ ಕುರ್ಚಿಯಿಂದ ಕೆಳಗಿಳಿತಾರಂತೆ ಶಿವರಾಜು ತಂಗಡಗಿ. ಈಗಾಗಲೇ ಸಾಕಷ್ಟು ರೀತಿಯ ಸದ್ದಾಗಿದ್ದಂತಹ ಸಚಿವರವರು, ಹಾಗಾದ್ರೆ ಅವರ ಸ್ಥಾನಕ್ಕೂ ಕೂಡ ಕಾಂಗ್ರೆಸ್ ಸರ್ಜರಿ ಮಾಡುತ್ತಾ ಅಥವಾ ಆಪರೇಷನ್ನ ಭಾಗವಾಗಿ ಶಿವರಾಜ್ ತಂಗಡಗಿ ಕೆಳಗಿಳಿದು ಬೇರೊಬ್ಬ ಮಾಜಿ ಸಚಿವನನ್ನ ಮೇಲಕ್ಕೆ ಎತ್ತಲಾಗುತ್ತಾ ಎನ್ನುವಂತಹದ್ದು ಕೂಡ ಬಹಳಷ್ಟು ಚರ್ಚೆಯಾಯಿತು. ಮೋದಿ ಹೆಸರಲ್ಲಿ ಒಂದರ್ಥದ ವಾಗ್ಯುದ್ಧಗಳೇ ನಡೀತು. ಶಿವರಾಜ್ ತಂಗಡಗಿ ವರ್ಸಸ್ ಬೇರೆ ಬೇರೆ ಸಚಿವರ ಜೊತೆ ಬಹಳಷ್ಟು ವಾಗ್ಯುದ್ಧ, ವಾಕ್ಸಮರಗಳೆಲ್ಲವೂ ನಡೀತು. ಗಾಲಿ ಜನಾರ್ದನ ರೆಡ್ಡಿ ವಿರುದ್ಧವೂ ಕೂಡ ಆಗಾಗ ಪದೇ ಪದೇ ಕತ್ತಿ ಮಸಿತಾ ಇದ್ದಂತಹ ಶಿವರಾಜು ತಂಗಡಗಿಯ ಸ್ಥಾನಕ್ಕೆ ಈಗ ಕತ್ತರಿ ಬೀಳುತ್ತಾ ಎನ್ನುವಂತಹದ್ದಿದೆಯಲ್ಲ, ಇದು ಒಂದರ್ಥದ ಬಹಳಷ್ಟು ಸುದೀರ್ಘವಾದಂತಹ ಚರ್ಚೆ ಈಗ ಕೈಪಾಳೆಯದಲ್ಲೂ ನಡೀತಾ ಇದೆ. ಮತ್ತೊಂದು ಕಡೆ ಕಮಲಪಾಳೆಯದಲ್ಲೂ ಕೂಡ ಈಗ ಶಿವರಾಜು ತಂಗಡಗಿ ಅಂದ್ರೆ ಸಚಿವ ಪುನರ್ರಚನೆ ಆದ ಬಳಿಕ ಕೆಲ ಸಚಿವರನ್ನ ಕೆಳಗಿಳಿಸಿ ಇನ್ನುಳಿದ ಮಾಜಿ ಸಚಿವರನ್ನ ಮೇಲಕ್ಕೆತ್ತಲಾಗುತ್ತೆ ಎನ್ನುವಂತಹ ಚರ್ಚೆ. ಇನ್ನು ಸಚಿವ ಸಂಪುಟವನ್ನ ಪುನರ್ರಚನೆಯ ಸಂದರ್ಭದಲ್ಲಿ ಈ ತರಹದ ಬಹುದೊಡ್ಡ ಬದಲಾವಣೆ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದು ಕೂಡ ಬಹಳಷ್ಟು ಚರ್ಚೆಯಾಗ್ತಾ ಇದೆ. ಈ ವಿಚಾರವನ್ನ ನಿಮ್ಮ Freedom TV ಇವತ್ತು ಬ್ರೇಕ್ ಮಾಡ್ತಾ ಇದೆ. ಒಟ್ಟು 5ರಿಂದ 6 ಸಚಿವರ ಸ್ಥಾನಗಳಿಗೆ ಕುತ್ತು ಗ್ಯಾರಂಟಿ. ಇದು ಗ್ಯಾರಂಟಿ ಸರ್ಕಾರದ ಮತ್ತೊಂದು ಗ್ಯಾರಂಟಿನೋ ಮತ್ತೊಂದು ಗೊತ್ತಿಲ್ಲ. ಒಟ್ಟು 5ರಿಂದ 6 ಸಚಿವರ ಸ್ಥಾನಗಳಿಗೂ ಕೂಡ ಕುತ್ತಂತೂ ಗ್ಯಾರಂಟಿ. ಅದರಲ್ಲಿ ಪ್ರಮುಖವಾಗಿ ಶಿವರಾಜ್ ತಂಗಡಗಿಯ ಹೆಸರು ಕೇಳಿ ಬರ್ತಾ ಇದೆ. ಇನ್ನು ರಹೀಂ ಖಾನ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಪೌರಾಡಳಿತ ಸಚಿವರಾಗಿದ್ದಂತಹ ರಹೀಂ ಖಾನ್ಗೂ ಕೂಡ ಈ ಬಾರಿ ಕೋಕು ಸಿಗುತ್ತಾ ಎನ್ನುವಂತಹದ್ದು. ಇನ್ನು ಡಾಕ್ಟರ್ MC Sudhakar ಸೀಟಿಗೂ ಆಪರೇಷನ್ ಅಥವಾ ಸರ್ಜರಿಯ ಭೀತಿ ಎದುರಾಗಿದೆ. ಜೊತೆಗೆ ಕನ್ನಡ ಓದಲೂ ಬಾರದ ಮಧು ಬಂಗಾರಪ್ಪಗೂ ಕೂಡ ಶಾಕ್ ಕಾದಿದೆ. ಸಾಕಷ್ಟು ವೇದಿಕೆಯಲ್ಲಿ ಮುಜುಗರಕ್ಕೀಡಾದಂತಹ ಸಚಿವರೊಬ್ಬರವರು, ಹಾಗಾಗಿ ಕನ್ನಡವೂ ಕೂಡ ಓದೋದಕ್ಕೆ ಬರೋದಿಲ್ಲ, ಸಿದ್ದು ಸಚಿವ ಸಂಪುಟದಲ್ಲಿ ಅವರಿಗೊಂದು ಸ್ಥಾನ ಯಾಕೆ ಅಂತ ಈ ಹಿಂದೆ ಸಾಕಷ್ಟು ಬಾರಿ ಕಮಲಪಾಳ್ಯದ ಅನೇಕ ನಾಯಕರು ಕುಹಕವಾಡಿದ್ರು. ಆ ತರಹ ಕುಹಕಕ್ಕೆ ಕಾರಣವಾಗಿದ್ದ ಮಧು ಬಂಗಾರಪ್ಪಗೂ ಕೂಡ ಈ ಬಾರಿ ಆಪರೇಷನ್ನ ಭೀತಿ ಶುರುವಾಗಿದೆಯಾ ಎನ್ನುವಂತಹದ್ದು ಕಾಡ್ತಾ ಇದೆ. ಇನ್ನು ಸಿದ್ದು ಸಂಪುಟ ಸೇರಲು ಯಾರಿಗೆಲ್ಲ ಸಿಗಲಿದೆ ಚಾನ್ಸ್, ಯಾರೆಲ್ಲ ಸ್ಥಾನವನ್ನು ಕಳೆದುಕೊಳ್ತಾರೆ ಅಂತ ನಾವು ಬ್ರೇಕ್ ಮಾಡಿದ್ವಿ, ನಿಮಗೆ ಸ್ಪಷ್ಟವಾಗಿ ತಿಳಿಸ್ಕೊಟ್ವಿ. ಈಗ ಸಿದ್ದು ಸಂಪುಟ ಸೇರೋದಕ್ಕೆ ಯಾರಿಗೆಲ್ಲ ಸಿಗಲಿದೆ ಚಾನ್ಸ್ ಅನ್ನೋದನ್ನು ಕೂಡ ನಿಮ್ಮ Freedom TV ಈ ಕ್ಷಣ ಬ್ರೇಕ್ ಮಾಡ್ತಾ ಇದೆ.
ಸಿದ್ದು ಸಂಪುಟ ಸೇರೋದಕ್ಕೆ ಯಾರಿಗೆಲ್ಲ ಚಾನ್ಸ್ ಸಿಗುತ್ತೆ? ಹಾಗಾದ್ರೆ ಯಾರಿಗೆ ಒಲಿಯುತ್ತೆ ಅಧಿಕಾರ? ಯಾರಿಗೆ ಒಲಿಯಲಿದೆ ಮಂತ್ರಿಗಿರಿಯ ಭಾಗ್ಯ? ಹಾಗಾದ್ರೆ ಸಿದ್ದು ಸಚಿವ ಸಂಪುಟಕ್ಕೆ ಸೇರೋದಕ್ಕೆ ಯಾರಿಗೆಲ್ಲ ಒಲಿಯುತ್ತೆ ಮಂತ್ರಿ ಭಾಗ್ಯ? ಯಾರಿಗೆ ಒಲಿಯುತ್ತೆ ಮಂತ್ರಿ ಭಾಗ್ಯ ಎನ್ನುವಂತಹದ್ದು ಸಾಕಷ್ಟು ಮಾಜಿ ಸಚಿವರಲ್ಲೂ ಕೂಡ ಒಂದು ಶುಭ ಸುದ್ದಿಯಾಗಿ ಯಾವ ಕ್ಷಣ ಬೇಕಾದರೂ ಹೋಗಬಹುದು. ಹಳೆ ಮೈಸೂರು ಭಾಗದಲ್ಲಿ ಅಲ್ಪಸಂಖ್ಯಾತ ನಾಯಕನಿಗೆ ಮಣೆ ಹಾಕುವಂತಹ ಸಾಧ್ಯತೆ ಇದೆ. ಮೈಸೂರಿನ ತನ್ವೀರ್ ಸೇಠಿಗೆ ಮತ್ತೆ ಖುಲಾಯಿಸುತ್ತಾ ಅದೃಷ್ಟ ಎನ್ನುವಂತಹದ್ದು. ಮೈಸೂರಿನ ತನ್ವೀರ್ ಸೇಠಿಗೆ ಮತ್ತೆ ಖುಲಾಯಿಸುತ್ತಾ ಅದೃಷ್ಟ. ಅಲ್ಪಸಂಖ್ಯಾತ ನಾಯಕನಿಗೆ ಮಣೆ ಹಾಕುವಂತಹ ಕೈ ಹೈಕಮಾಂಡ್ ಅಥವಾ ರಾಜ್ಯ ಮಟ್ಟದ ನಾಯಕರುಗಳ ನಿರ್ಧಾರ. ಮೈಸೂರಿನ ತನ್ವೀರ್ ಸೇಠಿಗೆ ಮತ್ತೆ ಖುಲಾಯಿಸುತ್ತಾ ಅದೃಷ್ಟ. ರಾಜಕೀಯವಾಗಿಯೂ ದೂರ ಉಳಿದಿದ್ದಂತಹ ನಾಯಕ, ಆ ನಾಯಕನನ್ನ ಹುಡುಕಿಕೊಂಡು ಮತ್ತೆ ಅಧಿಕಾರವನ್ನ ಕೊಡುತ್ತಾ ಅಥವಾ ತನ್ವೀರ್ ಸೇಠ್ ಅಧಿಕಾರವನ್ನ ಗಿಟ್ಟಿಸಿಕೊಳ್ತಾರಾ ಎನ್ನುವಂತಹದನ್ನ ಕಾದು ನೋಡಬೇಕಿದೆ. ಇನ್ನು ಲಿಂಗಾಯತ ನಾಯಕನಿಗೆ ಸಿಗುತ್ತಾ ಧಾರವಾಡ ಪೇಡ? ಲಿಂಗಾಯತ ನಾಯಕನಿಗೆ ಪ್ರಬಲ ಸಮುದಾಯದ ಒಬ್ಬ ನಾಯಕನನ್ನ ಹುಡುಕಿಕೊಂಡು ಈಗ ಅವರಿಗೂ ಧಾರವಾಡ ಪೇಡವನ್ನ ತಿನ್ನಿಸ್ತಾರ ಕೈ ನಾಯಕರು? ವಿನಯ್ ಕುಲಕರ್ಣಿಗೆ ಮತ್ತೆ ಮಂತ್ರಿಯಾಗೋ ಯೋಗ ಶುರುವಾಗಿದೆ ಅಥವಾ ಅವರಿಗೆ ಯೋಗ ಇದೆ ಎನ್ನುವಂತಹದ್ದು. ವಿನಯ್ ಕುಲಕರ್ಣಿಗೆ ಮತ್ತೆ ಮಂತ್ರಿ ಆಗುವಂತಹ ಯೋಗ. ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿಗೆ ಒಲಿಯುತ್ತಾ ಮಂತ್ರಿಗಿರಿ ಯೋಗ. ಇದು ಸಿದ್ದು ಸಚಿವ ಸಂಪುಟಕ್ಕೆ ಯಾರೆಲ್ಲ ಸೇರಬಹುದು ಎನ್ನುವಂತಹದ್ದು. ಬಸವರಾಜು ಶಿವಣ್ಣನವರೆಗೂ ಸಚಿವ ಸ್ಥಾನ ಸಾಧ್ಯತೆ ಇದೆ. ಹಾಲಿ ಸಚಿವರನ್ನ ಕೆಳಗಿಳಿಸಿ ಮತ್ತೆ ಮಾಜಿ ಸಚಿವರನ್ನ ಮೇಲಕ್ಕೆತ್ತುವಂತಹ ಅಥವಾ ಹೊಸ ಮುಖಗಳಿಗೂ ಕೂಡ ಮಣೆ ಹಾಕುವಂತಹ ಚರ್ಚೆಗಳು ಕೂಡ ಈ ಹಿಂದೆ ಶುರುವಾಗಿತ್ತು. ಅದರಲ್ಲಿ ಅಲ್ಪಸಂಖ್ಯಾತರ ಆ ನಾಯಕನಾಗಿದ್ದಂಥ ತನ್ವೀರ್ ಸೇಠ್ ಕೂಡ ಕೇಳಿ ಬಂದಿತ್ತು. ಈಗ ಮತ್ತದೇ ಹೆಸರು ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಜೊತೆಗೆ ಬಸವರಾಜ ಶಿವಣ್ಣನವರಿಗೂ ಕೂಡ ಸಚಿವ ಸ್ಥಾನ ಸಾಧ್ಯತೆಯೂ ಇದೆ. ಒಟ್ಟು 5 ಮಂದಿಗೆ ಮಂತ್ರಿ ಸ್ಥಾನ ನೀಡೋದಕ್ಕೆ ಈಗಾಗಲೇ ಪ್ಲಾನ್ ಅಥವಾ ಸಿದ್ಧತೆ ನಡೆಸಿಕೊಳ್ಳಲಾಗಿದೆ.
ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ಸಂಪುಟ ಪುನರ್ರಚನೆಯಾಗುತ್ತೆ ಅಥವಾ ಪುನರ್ರಚನೆಯ ಕಸರತ್ತು ಶುರುವಾಗುತ್ತೆ. ಒಟ್ಟಾರೆಯಾಗಿ ಹೊಸದಾಗಿ ಸಿದ್ದು ಸಚಿವ ಸಂಪುಟಕ್ಕೆ ಹೊಸ ಮುಖಗಳಿಗೆ ಅಥವಾ ಮಾಜಿ ಸಚಿವರುಗಳಿಗೆ ಆ ಸ್ಥಾನ ಸಿಗುತ್ತಾ? ಇನ್ನು ಸಂಪುಟ ಪುನರ್ರಚನೆ ವೇಳೆಯೂ ಬಣ ಬಡಿದಾಟ ಗ್ಯಾರಂಟಿ ಶುರುವಾಗಬಹುದು. ಸಂಪುಟ ಪುನರ್ರಚನೆಯ ವೇಳೆಯೂ ಕೂಡ ಬಣ ಬಡಿದಾಟ ಗ್ಯಾರಂಟಿ. ತಮ್ಮ ಆಪ್ತರಿಗೆ ಮಣೆ ಹಾಕೋದಕ್ಕೆ ಸಿಎಂ ಸಿದ್ದರಾಮಯ್ಯ ತಂತ್ರವನ್ನ ಮಾಡ್ತಿದ್ದಾರಾ? ಸಂಪುಟ ಪುನರ್ರಚನೆ ವೇಳೆಯೂ ಕೂಡ ಬಣ ಬಡಿದಾಟ ಗ್ಯಾರಂಟಿ. ಒಂದು ಸಂಪುಟ ಪುನರ್ರಚನೆ ಅನ್ನೋದೇ ರಾಜಕೀಯ ಚರ್ಚೆ. ಆ ಸಂಪುಟ ಪುನರ್ರಚನೆಯಾಗುವಾಗಲೂ ಕೂಡ ಅಲ್ಲಿ ಕೆಲ ಅಸಮಾಧಾನಗಳು ಸ್ಫೋಟ ಆಗಬಹುದು, ಅತೃಪ್ತ ಮನಸ್ಸುಗಳು ಕೂಡ ಪ್ರತ್ಯಕ್ಷ ಆಗೋ ಸಾಧ್ಯತೆಗಳಿದೆ. ಹಾಗಾಗಿ ಆ ವೇಳೆ ಬಣ ಬಡಿದಾಟ ಗ್ಯಾರಂಟಿ ಅಂತ ಹೇಳಿದ್ರೆ ಕೆಲ ಅಸಮಾಧಾನಗಳು ಕೂಡ ಅಲ್ಲಿ ಕೇಳಿ ಬರಬಹುದು. ತಮ್ಮ ಆಪ್ತರಿಗೆ ಮಣೆ ಹಾಕೋದಕ್ಕೂ ಕೂಡ ಸಿಎಂ ಸಿದ್ದರಾಮಯ್ಯ ತಂತ್ರವನ್ನು ಮಾಡ್ತಿದ್ದಾರಾ? ತಮ್ಮ ಬೆಂಬಲಿಗರಿಗೆ ಸಚಿವ ಸ್ಥಾನ ಕೊಡಿಸಲು DK Shivakumar master plan. ಈ ಹಿಂದೆ ಸಾಕಷ್ಟು ಬಾರಿ ಕಮಲ ಪಾಳೆಯ ಎರಡೂ ನಾಯಕರ ಅಭಿಪ್ರಾಯಗಳ ಬಗ್ಗೆಯೂ ಕೂಡ ಚರ್ಚೆ ನಡೆಸಿತ್ತು. ಎರಡೂ ಏನು ಎರಡು ಮಹಾನ್ ನಾಯಕರುಗಳ ಹಿಂದೆ ಸಾಕಷ್ಟು ಬೆಂಬಲಿಗ ಸಚಿವರಿದ್ದಾರೆ. ಒಂದೊಂದು ರೀತಿಯ ಶಾಸಕರ ಸಾಲುಗಳು ಒಂದೊಂದು ನಾಯಕರ ಹಿಂದೆ ಬರುತ್ತೆ. ಹಾಗಾಗಿ ಎರಡೂ ನಾಯಕರ ಏನು ಭಿನ್ನಾಭಿಪ್ರಾಯಗಳನ್ನ ಬಳಸಿಕೊಂಡಿತ್ತು ಕಮಲಪಾಳೆಯ. ಸಾಕಷ್ಟು ನಾಯಕರು ವ್ಯಂಗ್ಯ ಮಾಡಿದ್ರು. ಎರಡೂ ನಾಯಕರ ಏನು ಭಿನ್ನಾಭಿಪ್ರಾಯಗಳನ್ನ ಇಟ್ಟುಕೊಂಡು ಸಾಕಷ್ಟು ರೀತಿಯ ರಾಜಕೀಯ ಕೂಡ ಚರ್ಚೆಗಳನ್ನು ಕೂಡ ಮಾಡಿದ್ರು. ಯಾರಿಗೆ ಹೈಕಮಾಂಡ್ ಕೊಡುತ್ತೆ ಶಾಕ್? ತಮ್ಮ ನಾಯಕರ ಮೂಲಕ ಪ್ರಭಾವ ಬೀರೋದಕ್ಕೆ ಆಕಾಂಕ್ಷಿಗಳು ತಯಾರಿ ನಡೆಸ್ತಾ ಇದ್ದಾರಾ? ಈಗಾಗಲೇ ಅಲ್ಪಸಂಖ್ಯಾತ ನಾಯಕ ತನ್ವೀರ್ ಸೇಠಿಂದ ಹಿಡಿದು ತಂಗಡಗಿವರೆಗೂ ಕೂಡ ಸಾಕಷ್ಟು ರೀತಿಯಲ್ಲಿ ತಮ್ಮ ತಮ್ಮ ಆಪ್ತ ಎನ್ನುವಂತಹ ಅರ್ಥದಲ್ಲಿ ಚರ್ಚೆ ಮಾಡಿಕೊಂಡು ಆಯ್ಕೆ ಮಾಡಿಕೊಂಡ್ರ, ಈ ಅರ್ಥದಲ್ಲಿಯೂ ಕೂಡ ರಾಜಕೀಯ ಚರ್ಚೆಗಳು ನಡೀತಾ ಇದೆ. ಮತ್ತೊಂದು ಕಡೆ DKಶಿ ಬೆಂಬಲಿಗರನ್ನ DK Shivakumar ಆಯ್ಕೆ ಮಾಡಿಕೊಳ್ಳಬಹುದು, ಸಿದ್ದರಾಮಯ್ಯ ಬೆಂಬಲಿಗರನ್ನ ಸಿದ್ದರಾಮಯ್ಯ ಆಯ್ಕೆ ಮಾಡಿಕೊಳ್ಳಬಹುದು. ಈ ರೀತಿಯ ಬಣದ ಬಗ್ಗೆಯೂ ಕೂಡ ಅಲ್ಲಿ ಚರ್ಚೆಗಳು ಶುರುವಾಗಿದೆ. ತಮ್ಮ ನಾಯಕರ ಮೂಲಕ ಪ್ರಭಾವವನ್ನು ಬಳಸಿಕೊಂಡು ಅಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತಾ ಎನ್ನುವಂತಹದ್ದು. ತಮ್ಮ ಬೆಂಬಲಿಗರಿಗೆ ಸಚಿವ ಸ್ಥಾನ ಕೊಡಿಸಲು DK Shivakumar ಕೂಡ ಮಾಸ್ಟರ್ ಪ್ಲಾನ್ ನಡೆಸಿಕೊಳ್ತಾ ಇದ್ದಾರೆ. ತಮ್ಮ ಆಪ್ತರಿಗೆ ಮಣ ಹಾಕೋದಕ್ಕೆ ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಕೂಡ ತಂತ್ರ ಮಾಡ್ತಾ ಇದ್ದಾರೆ. ಈ ವೇಳೆ ಈ ಸಂಪುಟ ಪುನರ್ರಚನೆ ಅನ್ನೋದೇ ಒಂದು ಬಹುದೊಡ್ಡ ರಾಜಕೀಯ ಚರ್ಚೆ. ಆ ಸಂದರ್ಭದಲ್ಲಿ ಅಲ್ಲಿ ಬಣ ಬಡಿದಾಟವೂ ಕೂಡ ನಡೀಬಹುದು, ಅಲ್ಲಿ ಅತೃಪ್ತ ಆತ್ಮಗಳು ಕೂಡ ಪ್ರತ್ಯಕ್ಷ ಆಗಬಹುದು. ಇವೆಲ್ಲವನ್ನ ನಿಭಾಯಿಸಿಕೊಂಡು ಮತ್ತೊಮ್ಮೆ ಸಂಪುಟ ಪುನರ್ರಚನೆ ಮಾಡೋದಿದೆಯಲ್ಲ, ಇದು ಒಂದು ರಾಜಕೀಯ ಪಕ್ಷಕ್ಕೆ ಬಹುದೊಡ್ಡ ಚಾಲೆಂಜ್. ಇದು ಸಣ್ಣ ವಿಚಾರವೇ ಅಲ್ಲ. ಅಲ್ಲಿ ಕೆಲ ಹಾಲಿ ಸಚಿವರನ್ನ ಕೆಳಗಿಳಿಸುವಂತಹ ವಿಚಾರ ಬಂದಾಗ ಸಾಕಷ್ಟು ರೀತಿಯ ಭಿನ್ನಾಭಿಪ್ರಾಯಗಳು ಸ್ಫೋಟ ಆಗುತ್ತೆ. ಅಲ್ಲಿ ನೀವು ಯಾರನ್ನ ಆಯ್ಕೆ ಮಾಡಿಕೊಳ್ಳುತ್ತೀರಾ ಅನ್ನುವಂತಹದ್ದು ಕೂಡ ಪ್ರಮುಖವಾದಂತಹ ವಿಚಾರ. ಇನ್ನು ಯಾರು ಅಲ್ಲಿ ಕೆಳಗಿಳಿಯಲ್ಪಡ್ತಾರೋ ಆ ವ್ಯಕ್ತಿಯ ನಾಯಕರು ಕೂಡ ಅಲ್ಲಿ ಧ್ವನಿ ಎತ್ತಬಹುದು. ಇನ್ನು ಯಾರನ್ನ ಆಯ್ಕೆ ಮಾಡಿಕೊಳ್ತೀರೋ ಅವರು ನಂಬಿ ಕೂತಿದ್ದಂತಹ ನಾಯಕನ ವಿರುದ್ಧವಾಗಿಯೂ ಪರವಾಗಿಯೂ ಚರ್ಚೆ ನಡೀಬಹುದು. ಈ ಪುನರ್ರಚನೆ, ಸಚಿವ ಸಂಪುಟವನ್ನು ಪುನರ್ರಚಿಸೋದು ಅದು ಒಂದು ಬಹುದೊಡ್ಡ ರಾಜಕೀಯ ಚರ್ಚೆ. ಆ ಸಂದರ್ಭದಲ್ಲಿ ಸಾಕಷ್ಟು ರೀತಿಯ ಆತ್ಮ ಅಥವಾ ಅತೃಪ್ತ ಆತ್ಮಗಳಿಗೂ ಕೂಡ ಉತ್ತರ ಹೇಳಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಬಹುದು. ಮತ್ತೊಂದು ಕಡೆ ತಮ್ಮ ಆಪ್ತರಿಗೆ ಮಣೆ ಹಾಕೋದಕ್ಕೆ ಸಿಎಂ ಸಿದ್ದರಾಮಯ್ಯ ತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ DK Shivakumar ಕೂಡ ತಮ್ಮ ಬೆಂಬಲಿಗರನ್ನೇ ಆಯ್ಕೆ ಮಾಡೋದಕ್ಕೆ ಮತ್ತೊಂದು ರಣತಂತ್ರವನ್ನ ಹಿಡಿತಾ ಇದ್ದಾರೆ ಎನ್ನುವಂತಹ ವಿಚಾರವೂ ಕೂಡ ಮತ್ತೊಂದು ಕಡೆ ಕೇಳಿ ಬರ್ತಾ ಇದೆ. ಯಾರಿಗೆ ಹಾಗಾದ್ರೆ ಹೈಕಮಾಂಡ್ ಕೊಡುತ್ತೆ ಶಾಕ್, ಯಾರಿಗೆ ಹೈಕಮಾಂಡ್ ಕೊಡುತ್ತೆ ಶುಭ ಸುದ್ದಿ? ಇದು ಈಗಿನ ಚರ್ಚೆ. ಒಟ್ಟಾರೆಯಾಗಿ ತಮ್ಮ ನಾಯಕರ ಮೂಲಕ ಪ್ರಭಾವವನ್ನ ಬೀರೋದಕ್ಕೆ ಆಕಾಂಕ್ಷಿಗಳು ಕೂಡ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ತಮ್ಮ ತಮ್ಮ ನಾಯಕರುಗಳ ಮನವೊಲಿಸೋದಕ್ಕೆ ಅಥವಾ ತಮ್ಮ ಹೆಸರೇ ಪ್ರಸ್ತಾಪ ಮಾಡಬೇಕು ಎನ್ನುವಂತಹ ಅರ್ಥದಲ್ಲಿಯೂ ಕೂಡ ತಮ್ಮ ತಮ್ಮ ನಾಯಕರನ್ನ ಮನವೊಲಿಸುವಂತಹ ಕಸರತ್ತು ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ಇನ್ನು ಬಂಡಾಯ ಏಳುವಂತಹ ಆ ವ್ಯಕ್ತಿಗಳನ್ನ ಯಾವ ರೀತಿ ಮನವೊಲಿಸಬೇಕು, ಈ ಚರ್ಚೆಯೂ ಕೂಡ ಬಹುದೊಡ್ಡ ಚರ್ಚೆ. ಅಲ್ಲಿ ಬಂಡಾಯ ಏಳುವಂತಹ ವ್ಯಕ್ತಿಗಳಿರ್ತಾರೆ ನೋಡಿ, ಅವರನ್ನ ಒಂದು ಪಕ್ಷ ಮನವೊಲಿಸಿ ಮತ್ತೆ ತನ್ನ ಸ್ವಪಕ್ಷದಲ್ಲಿ ಇರಿಸಿಕೊಳ್ಳೋದಿದೆಯಲ್ಲ, ಅದು ಕೂಡ ಬಹುದೊಡ್ಡ ವಿಚಾರ. ಒಂದು ಕಡೆ ಲೋಕ ಸಮರದ ಲೋಕಯುದ್ಧದ ರಿಸಲ್ಟ್ ಬರಲಿಕ್ಕಿದೆ, ಮತ್ತೊಂದು ಕಡೆ ಆಪರೇಷನ್ ಕಮಲದ ಭೀತಿ ಇದೆ. ಇವೆಲ್ಲದರ ನಡುವೆ ಮತ್ತೊಂದು ಸಿದ್ದು ಸಚಿವ ಸಂಪುಟ ರಚನೆಯಾಗುವಾಗ ಅಲ್ಲಿ ಏನಾದರೂ ಅತೃಪ್ತಗೊಂಡ ಆತ್ಮಗಳು ಬೇರೆ ಕಡೆ ವಾಲಿದ್ರೆ ಅದು ಕೂಡ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಇವೆಲ್ಲವನ್ನ ನಿಭಾಯಿಸಿಕೊಂಡು ಹೋಗೋದಿದೆಯಲ್ಲ, ಅದು ಕೈಪಾಳೆಯದ ಅತಿ ದೊಡ್ಡ ಚಾಲೆಂಜ್ ಆಗುತ್ತೆ. ಹಾಗಾದ್ರೆ ಸಿದ್ದೂನಾ ಡಿಕೆಶಿನಾ ಯಾರ ಕೈ ಮೇಲಾಗುತ್ತೆ? ಯಾವ ನಾಯಕನ ಹಿಂಬಾಲಕರು ಯಾವ ಸ್ಥಾನವನ್ನು ಪಡೆದುಕೊಳ್ತಾರೆ? ಇದು ಚರ್ಚಾ ವಿಚಾರ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Freedom TV, ಇದು ಜನಸಾಮಾನ್ಯರ ಶಕ್ತಿ.
ನಾನು ಗೇಮ್ ಆಡ್ತಾ ಇದ್ದೆ.